ವೀಕ್ಷಕರೇ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸನ್ನ ತೆಗೆದುಕೊಳ್ತಾರೆ, ಯಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಈಗಾಗಲೇ ಬಿಗ್ ಬಾಸ್ ನಲ್ಲಿ ತಪ್ಪುಗಳ ಮೇಲೆ ತಪ್ಪನ್ನ ಮಾಡ್ತಿರುವಂತಹ ugram Manju ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ugram Manju ಅವರು ಮಾಡಿದಂತಹ ಎಡವಟ್ಟು ಏನು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಐಶ್ವರ್ಯ ಅವರು ugram Manju ಅವರಿಗೆ ಕೆಲವು ಕಾರಣಗಳನ್ನ ಕೊಟ್ಟು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದಾಗಿಯೂ ಕೂಡ ಅವರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಸೊ ನೀವೇನಾದ್ರೂ ಫಿಸಿಕಲ್ ಆಗಿ ನನ್ನನ್ನ ಅಥವಾ ಮೆಂಟಲಿ ನನ್ನನ್ನು ಕುಗ್ಸ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ, ತಾಕತ್ತಿದ್ರೆ ಕುಗ್ಸಿ ಅಂತ ಹೇಳಿ ಐಶ್ವರ್ಯ ಅವರು ಸವಾಲನ್ನು ಕೂಡ ಹಾಕ್ತಾರೆ. ಇದೆಲ್ಲ ನಿಮ್ಗೆ ಗೊತ್ತು. ಆದ್ರೆ ಮಾತನಾಡುವ ಭರದಲ್ಲಿ ugram Manju ಅವರು ಐಶ್ವರ್ಯ ಅವರಿಗೆ ನೀವೇನಾದ್ರೂ ಇಲ್ಲಿ ಆಡೋದಕ್ಕೆ ಆಗೋದಿಲ್ಲ, ಮೆಂಟಲಿ ಆಗಿ ಕುಗ್ಗಿಸ್ತಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಬರ್ಬೇಕು, ಹೋಗಿ ನೇಣಾಕೊಂಡು ಸಾಯಿರಿ ಅಂತ ಹೇಳಿ ugram Manju ಅವರು ಐಶ್ವರ್ಯ ಅವರಿಗೆ ಹೇಳ್ತಾರೆ. ಈ ಒಂದು ಮಾತು ಕಿಚ್ಚ ಸುದೀಪ್ ಅವರಿಗೆ ಕೆರಳಿಸಿದಂತಹ ಮಾತಾಗಿತ್ತು. ಯಾವ ವ್ಯಕ್ತಿಗೂ ಕೂಡ ಆ ರೀತಿಯಾಗಿ ಹೇಳಬಾರ್ದು, ಹೋಗಿ ಸಾಯಿರಿ ಅಥವಾ ನೇಣಾಕೊಂಡು ಸಾಯಿರಿ ಅಂತೇಳಿ. ಈ ಒಂದು ಕಾರಣಕ್ಕೆ ugram Manju ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ಯಾವ ವ್ಯಕ್ತಿಗೂ ಕೂಡ ನಾವು ಸಾಯಿರಿ ಅಂತಾನೂ ಹೇಳಬಾರ್ದು ಅಥವಾ ನೀವು ಹೋಗಿ ಹಾಳಾಗಿ ಅಂತ ಹೇಳಬಾರ್ದಾಗತ್ತೆ. ಅದರಲ್ಲೂ ಬಿಗ್ ಬಾಸ್ ಮನೇಲಿ ಅದರ ಜೊತೆಗೆ ಇಡೀ ಕರ್ನಾಟಕದ ಜನತೆ ನೋಡ್ತಾ ಇರುತ್ತೆ. ಸೊ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ನೇಣಾಕೊಂಡು ಸಾಯಿರಿ ಅಂತ ಹೇಳಿ ಪ್ರವೋಕ್ ಮಾಡಿದಾಗ ನಾಳೆ ದಿನ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬೋದು. ಅಥವಾ ಇದೇ ವಿಚಾರವನ್ನ ಇಟ್ಕೊಂಡು ಮುಂದೆ ಎಲ್ಲಾ ಸ್ಪರ್ಧಿಗಳು ಐಶ್ವರ್ಯ ಅವರಿಗೆ ಈ ರೀತಿಯಾಗಿ ಮಂಜು ಹೇಳಿದ್ರು ಅದಕ್ಕೆ ನಾಮಿನೇಟ್ ಮಾಡಿದೆ ಅಂತ ಹೇಳಿದಾಗ ugram Manju ಅವರಿಗೆ ಟಾಪ್ ಫೈವ್ ಅಲ್ಲಿ ಬರೋದಕ್ಕಾಗ್ಲಿ ಅಥವಾ ಟ್ರೋಫಿಯನ್ನ ಗೆಲ್ಲೋದಕ್ಕಾಗ್ಲಿ ಖಂಡಿತವಾಗ್ಲೂ ಆಗೋದಿಲ್ಲ. ಈ ಎಲ್ಲ ಕಾರಣಗಳಿಗೆ ಒಂದು ಐಶ್ವರ್ಯ ಅವರಿಗೆ ಆ ರೀತಿಯಾಗಿ ಹೇಳಬಾರ್ದಾಗಿತ್ತು ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ugram Manju ಅವರ ಹತ್ರ ಈ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಆಗ ಬಾಯಿ ತಪ್ಪಿ ಬಂದಿದೆ, ಕ್ಷಮೆಯನ್ನ ಯಾಚಿಸ್ತೀನಿ ಅಂತ ಹೇಳಿ ಇಡೀ ಕರ್ನಾಟಕದ ಜನರ ಮುಂದೆ ಆ ugram Manju ಅವರು ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಒಟ್ನಲ್ಲಿ ಐಶ್ವರ್ಯ ಅವರಿಗೆ ನಾಮಿನೇಟ್ ಮಾಡುವಂತ ವಿಚಾರದಲ್ಲಿ ಬೇರೆ ಯಾವುದೇ ಕಾರಣಗಳು ಕೊಟ್ಟರು ಕೂಡ ಈ ರೀತಿಯಾಗಿ ಆ ಸಾಯುವಂತಹ ಮಾತುಗಳು ಅಥವಾ ಸಾಯಿಸ್ತೀನಿ ಅನ್ನುವ ಮಾತುಗಳು ಅಥವಾ ನೇಣಾಕೊಂಡು ಸಾಯಿರಿ ಅನ್ನುವ ಕೆಲವು ಮಾತುಗಳನ್ನ ಹೇಳಬಾರ್ದು ಯಾವ ವ್ಯಕ್ತಿಗಾಗ್ಲಿ ಕೂಡ. ಸೊ ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ. ಸೊ ಪ್ರತಿಯೊಬ್ರು ನೋಡ್ತಾ ಇರೋದ್ರಿಂದ ಅವರ ಮೇಲೆ ಪರಿಣಾಮ ಕೂಡ ಇದು ಬೀರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಕಾಳಜಿಯನ್ನು ವಹಿಸಿ ugram Manju ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ugram Manju ಅವರು ಐಶ್ವರ್ಯ ಅವರಿಗೆ ನೇಣಾಕೊಂಡು ಸಾಯಿರಿ ಅಂತ ಹೇಳಿದ ಮಾತು ಸರಿಯಾಗಿತ್ತ ಅಥವಾ ತಪ್ಪಾಗಿತ್ತ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.